ಹೊನ್ನಾವರ ಪಟ್ಟಣದ ಎಸ್.ಡಿ.ಎಂ ಕಾಲೇಜಿನಲ್ಲಿ ನಡೀತಾ ಇರೋ ಮದ್ಯವರ್ಜನ ಶಿಬಿರದಲ್ಲಿ ರಾಜ್ಯ ಪ್ರಶಸ್ತಿ ಪುರಸ್ಕೃತ ಹರಡಸೆಯ ನರಸಿಂಹ ನಾಯ್ಕ್ ತಂಡದಿಂದ ನಡೆದ ಭಜನಾ ಸೇವೆ.
ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಹಾಗೂ ವಿವಿಧ ಸಂಘ ಸಂಸ್ಥೆಗಳ ಆಶ್ರಯದಲ್ಲಿ 1920ನೆಯ ಮದ್ಯವರ್ಜನ ಶಿಬಿರ ನಡೆಯುತ್ತಿದೆ. ಒಂದು ವಾರ ನಡೆಯುವ ಈ ಮದ್ಯವರ್ಜನ ಶಿಬಿರದಲ್ಲಿ ಆರನೇ ದಿನದಂದು ಯೋಜನೆಯ ಹಡಿನಬಾಳ ವಲಯದ ಜ್ಞಾನ ವಿಕಾಸ ಹಾಗೂ ಒಕ್ಕೂಟದ ಸದಸ್ಯರಿಂದ ಶ್ರಮದಾನ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ದೇಶಭಕ್ತಿ ನೃತ್ಯ, ಕೋಲಾಟ, ಇತರೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಎಲ್ಲರ ಗಮನ ಸೆಳೆಯಿತು. ರಾಜ್ಯ ಪ್ರಶಸ್ತಿ ಪುರಸ್ಕೃತ ಕಲಾವಿದರನ್ನ ಒಳಗೊಂಡ ಹರಡಸೆಯ ನರಸಿಂಹ ನಾಯ್ಕ್ ತಂಡದವರಿಂದ ಸಂಜೆ ಭಕ್ತಿ ಭಜನಾ ಸೇವೆ ನಡೆಯಿತು. ಗಾಯಕ ಮಾರುತಿ ನಾಯ್ಕ್ ಕೂಜಳ್ಳಿ ಸೇರಿದಂತೆ ಮಾರುತಿ ನಾಯ್ಕ್ ಹಿರೇಬೈಲ, ನಾಗರಾಜ್ ಮೊಗೇರ್ ಭಜನಾ ಸಂಕೀರ್ತನೆ ಹಾಡಿದರು. ಭಜನೆಗೆ ಶಿಬಿರಾರ್ಥಿಗಳು ಹೆಜ್ಜೆ ಹಾಕುವ ಮೂಲಕ ಎಲ್ಲರ ಗಮನ ಸೆಳೆದರು.
ಹಿಂದೂಸ್ಥಾನ ಗೊತ್ತೇನೋ? ಧರ್ಮ ಕಾಯೋ ಹಿಮಾಲಯ.
ಹಿಂದೂ ಶಕ್ತಿ ಗೊತ್ತೇನೋ?
ಮಂಜುನಾಥ ಜಗನ್ನಾಥ ವಿಶ್ವನಾಥ, ಮಂಜುನಾಥ ಜಗನ್ನಾಥ ವಿಶ್ವನಾಥ, ಮಂಜುನಾಥ ಜಗನ್ನಾಥ ವಿಶ್ವನಾಥ, ಧರ್ಮಸ್ಥಳಾಧೀಶ ಶರಣಂ ಜಗದೀಶ ಪರಮೇಶ, ಧರ್ಮಸ್ಥಳಾಧೀಶ ಶರಣಂ ಜಗದೀಶ ಪರಮೇಶ.
Canara Plus News, Honnavar.